ಎಲ್ರಿಗೂ ನಮಸ್ಕಾರ. ಇವತ್ತು ನಾನು, ಝಾನ್ಸಿ, ರಿತಿಕಾ ZhongDa International Mall ಅನ್ನೋದಕ್ಕೆ ಹೋಗ್ತಿದ್ದೀವಿ. ಆ್ಯಂಡ್ ಝಾನ್ಸಿ ಹಾಯ್ನು.
ಹಾಯ್, ನಮಸ್ತೆ,
ನಮಸ್ಕಾರ. ಸರಿ, ನಮಸ್ಕಾರ.
ನಮಸ್ಕಾರ.
ಇಲ್ಲಿಂದ ನಾನು ಝಾನ್ಸಿ ಒಟ್ಟಿಗೆ ಹೋಗ್ತಿದ್ದೀವಿ. ಆ್ಯಂಡ್ ಬಸ್ ಸ್ಟಾಪ್ ಹತ್ರ ರಿತಿಕಾ ನಮ್ಮನ್ನು ಮೀಟ್ ಮಾಡ್ತಾಳೆ. ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತೀವಿ. ಝಾನ್ಸಿ, ಊಟ ಮಾಡ್ದಾ?
ಆಹಾ, ಮಾಡಿಲ್ಲ.
ನೋಡಿ, ಝಾನ್ಸಿ ಕನ್ನಡ ಬರುತ್ತೆ. ರಿತಿಕಾ ಆಲ್ರೆಡಿ ಬಂದು ವೇಟ್ ಮಾಡ್ತಿದ್ದಾಳೆ. ರಿತಿಕಾ ನಮಸ್ಕಾರ.
ಹಾಯ್, ನಮಸ್ತೆ, ನಮಸ್ಕಾರ.
ಸೇ ನಮಸ್ಕಾರ. ನಾವು ಒನ್ ನೈಂಟಿ ಸಿಕ್ಸ್ ಬಸ್ಗೆ ಕಾಯ್ತಾ ಇದ್ದೀವಿ. ಇವತ್ತು ವೆದರ್ ಸ್ವಲ್ಪ ವಾರ್ಮ್ ಆಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಸನ್ಸೆಟ್ ಆಗೋ ಟೈಮಲ್ಲಿ. ಬಸ್ ಸಿಕ್ತು. ಇಲ್ಲಿಂದ ಫಿಫ್ಟಿ ಮಿನಿಟ್ಸ್ ತೋರಿಸ್ತಿದೆ. ನಾವು ಅಲ್ಲಿ ಹೋಗ್ಬಿಟ್ಟು ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ನಾವು ಈ ಕಡೆ ಆ್ಯಕ್ಚುಲಿ ಫಸ್ಟ್ ಟೈಮ್ ಬರ್ತಿರೋದು. ಮುಂಚೆ ಒಂದ್ಸರಿ ವಾಕಿಂಗ್ಗೆ ಬಂದಿದ್ವಿ, ಬಟ್ ಬಸ್ಸಲ್ಲಿ ಯಾವತ್ತೂ ಇಷ್ಟು ದೂರ ಬಂದಿಲ್ಲ. ನಾನು ಈ ಕಡೆ ಫಸ್ಟ್ ಟೈಮ್ ಬರೋದ್ರಿಂದ ನನಗೆ ಈ ಥರ ಫೀಲ್ ಆಗ್ತಿರ್ಬೋದೇನೋ. ನೀವು ನೋಡಿ ನೀವು ನೋಡಿ ನಿಮಗೂ Bengaluru ಥರನೇ ಅನಿಸ್ತಿದ್ಯಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನೋಡಿದ್ರು ನಮ್ಮ Bengaluru ಏ ನೆನಪಾಗ್ತಿದೆ. ಕೋವಿಡ್ ಮತ್ತೆಲ್ಲರೂ ಕೋವಿಡ್ ಸಿಚುವೇಶನ್ ಹೇಗಿದೆ ಅಂತ ಕೇಳ್ತಿದ್ದೀರಾ. ನೀವಿಲ್ಲಿ ನೋಡ್ಬೋದು, ನಾನಿರೋ ಸಿಟೀಲಿ ಏನೂ ಇಲ್ಲ ಆ್ಯಕ್ಚುಲಿ, ಎಲ್ಲ ನಾರ್ಮಲ್ ಆಗಿದೆ. ಕೊರೋನಾ ಇವಾಗ ಹೆಂಗಂದ್ರೆ ನಾರ್ಮಲ್ ಆಗ್ಬಿಟ್ಟಿದೆ. ಅದು ಒಂದು ನಾರ್ಮಲ್ ಕೆಮ್ಮು ಕೋಲ್ಡ್ ಥರ ಅಷ್ಟೇ. ಭಯ ಏನು ಪಡಬೇಡಿ. ಅದೇ ಇಮ್ಯುನಿಟಿ ಸ್ವಲ್ಪ ವೀಕ್ ಇರೋರು ಸ್ವಲ್ಪ ಹುಷಾರಾಗಿರಿ ಅಷ್ಟೇ. ಸೊ ನಾವೀಗ ಬಸ್ಸಿಂದ ಇಳ್ಕೊಂಡ್ವಿ. ಝಾನ್ಸಿ ಮತ್ತು ರಿತಿಕಾ ಇಲ್ಲಿಂದ ಮಾಲಿಗೆ ಎಂಟ್ರಿ ಹೇಗಾಗೋದು ಅಂತ ನೋಡ್ತಿದ್ದಾರೆ. ಅಲ್ಲಿವರೆಗೆ ನಾನು ನಿಮಗೆ ಇಲ್ಲಿ ಬಸ್ ಸ್ಟಾಪಿಂದ ಹೇಗೆ ಕಾಣ್ತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು, ಎಲ್ಲ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮೂನ್ ಇವತ್ತು. ಪ್ರಾಬಬ್ಲಿ ನನ್ನ ಫೋನಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ, ಬಟ್ ಇವತ್ತು ಮೂನ್ ಸಖತ್ತಾಗಿ ಕಾಣ್ತಿದೆ. ಈ ಕಡೆ ನಾನು ಫಸ್ಟ್ ಟೈಮ್ ಬಂದಿದ್ದು. ಇಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಲೈನ್ ಆಗಿದೆ. ವಾಪಸ್ ನಾನು ಸಮ್ಮರಲ್ಲಿ ಬಂದ್ಬಿಟ್ಟು ಫೋಟೋಶೂಟ್ ಮಾಡೋಣ ಅಂತ ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ ಈ ಜಾಗ. ಇವಾಗ ಸ್ಕೂಲ್ ಬಿಟ್ಟಿದಾರೇನೋ, ಮಕ್ಕಳೆಲ್ಲ ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ.
ಇಲ್ಲಿ ನೋಡಿ ಸ್ಕೂಲ್ ಬಸ್, ಇದೊಂದು ಸ್ಕೂಲ್ ಬಸ್. ಕಾರ್ಟೂನ್ಸಲ್ಲಿ ತೋರಿಸ್ತಾರಲ್ಲ ಅದೇ ಥರ ಇದೆ ಇದು. ನೀವು ಇನ್ನೊಂದು ಅಬ್ಸರ್ವ್ ಮಾಡಿ, ಇವಾಗ ಇಲ್ಲಿ ಇಷ್ಟು ಟ್ರಾಫಿಕ್ ಇದೆ, ಒಂದಿಷ್ಟು ಸೌಂಡ್ ಪೊಲ್ಯೂಷನ್ ಇಲ್ಲ. ಲೈಕ್ ಲಿಟ್ರಲಿ ಒಂದು ಹಾರ್ನ್ ಹೊಡಿಯೋ ಸೌಂಡ್ ಇಲ್ಲ. ಇವಾಗ ನಾನು ನಡ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಿದ್ದೀನಿ, ನಿಮಗೆ ಗೊತ್ತಾಗ್ಬೋದು. ನಾನು ಯಾವುದಾದ್ರೂ ಅಂಗಡಿಗೆ ಇಲ್ಲ ಯಾವುದಾದ್ರೂ ಜಾಗಕ್ಕೆ ಹೋದರೆ ನಿಮಗೆ ಹಿಂದೆ ನಾಯ್ಸ್ ಪೊಲ್ಯೂಷನ್ ಎಲ್ಲ, ಮೈಕ್ ಹಾಕಿರೋ ಸೌಂಡ್ ಆದರೂ ಹೆಂಗಾದರೂ ಕೇಳಿಸುತ್ತೆ. ಬಟ್ ಇಲ್ಲಿ ನೀವು ನೋಡ್ತಿರೋ ಹಾಗೆ ಎಷ್ಟು ಸೈಲೆಂಟ್ ಆಗಿದೆ ಇದೆಲ್ಲ ಏರಿಯಾ. ನೋಡಿ ಟ್ರಾಫಿಕ್ ನೋಡಿ, ಟ್ರಾಫಿಕ್ ಇಷ್ಟು ಇದ್ರೂ ಏರಿಯಾ ಫುಲ್ ಸೈಲೆಂಟ್ ಆಗಿದೆ. I T buildings ಇದೆ ಅಲ್ಲ Bengaluru ಲ್ಲಿ, ಎಲ್ಲ ಬಿಲ್ಡಿಂಗ್ಸ್ ಹಾಗೆ ಇದೆ ಇಲ್ಲಿ ನೋಡೋಕ್ಕೆ. ರಿತಿಕಾ ಪೋಸ್ ಕೊಡೋಕೆ ನಿಂತ್ಕೊಂಡ್ಬಿಟ್ಲು. ಇಲ್ಲಿಂದನೇ ಸ್ಟಾರ್ಟ್ ಆಯಿತು Christmas Decoration ಎಲ್ಲ ಮಾಡಿದ್ದಾರೆ. ನಾಯಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಚೆನ್ನಾಗಿ ಡ್ರೆಸ್ಅಪ್ ಮಾಡ್ಕೊಂಡು ಬರೋಣ ಅಂದರೆ ಈ ವಿಂಟರಲ್ಲಿ ಅದು ಆಗಲ್ಲ.
Zhongda International Shopping.
So ನಾವಿಲ್ಲಿ ಈ ಕಡೆ Mall ಇದೆ. ಸೊ ಇಲ್ಲಿ ನೋಡ್ಬೋದು ಫುಲ್ ಲೈಟ್ಸ್ ಲೈಟ್ಸ್ ಇಂದ Decoration ಮಾಡಿದ್ದಾರೆ. ಹೋಗ್ಬೇಕು ನಾವು ಹೋಗ್ಬೇಕಾಗಿರೋ Mall ಇದೆ, ZhongDa International shopping mall. Decoration ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೇನಾದರೂ Bengaluru ಟೆಂಪ್ರೇಚರ್ ಇದ್ದಿದ್ರು ನಾನು ಒಳ್ಳೆ ಬಟ್ಟೆ ಹಾಕ್ಕೊಂಡು ಬಂದು ಇಲ್ಲಿ ಫೋಟೋಶೂಟ್ ಮಾಡ್ಬೋದಾಗಿತ್ತು. ಆದರೆ ಇವಾಗ ಬರೀ ಜಾಕೆಟಲ್ಲೇ ಬರಬೇಕು. ಈ ಕಡೆಯಿಂದ ನಾವು ಮಾಲ್ಗೆ ಈ ಕಡೆ ಹೋಗಬೇಕು. ಎಂಟ್ರೆನ್ಸ್ ಎಲ್ಲಿದೆ ಅಂತ ಹುಡುಕ್ಬೇಕು ಇವಾಗ. ಇಲ್ಲಿ ಬರ್ದಿದೆ ನೋಡಿ ZhongDa International, ಅಷ್ಟೇ ZhongDa International. ನಾನು ಬಿಟ್ಟವ್ರು ಅಲ್ಲಿ ಹೋಗ್ತಿದ್ದಾರೆ. ರಿತಿಕಾ, ಝಾನ್ಸಿ. Lighting ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ತಾನೇ ಈ ಬಿಲ್ಡಿಂಗ್ಸ್ ಮೇಲೆ ಲೈಟ್ ಆನ್ ಮಾಡಿದ್ದಾರೆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಿದೆ. ಇವಳು ಇನ್ನೂ ಅವಳ ಫೋಟೋ ಶೂಟ್ ಇನ್ನೂ ನಡೆಸ್ತಿದ್ದಾಳೆ. ಇಲ್ಲಿ ನೋಡ್ಬೋದು ಈ ಬಿಲ್ಡಿಂಗ್ ಮೇಲೂ ಲೈಟ್ಸ್, ಈ ಬಿಲ್ಡಿಂಗ್ ಮೇಲೂ ಲೈಟ್ಸ್ ಆನ್ ಮಾಡಿದ್ದಾರೆ. ಓ, ಇದು ಕಲರ್ ಚೇಂಜಿಂಗ್ ಆಗ್ತದೆ ಹಂಗೆ. ನಂದೊಂದು ಎರಡೆರಡು ಫೋಟೋ ಕ್ಲಿಕ್ ಮಾಡಿದೆ ಅಷ್ಟೇ. ಝಾನ್ಸಿ ಅವಳು cute mask with ear muffs ಹಾಕೊಂಡಿದ್ದಾಳೆ. ನೋಡಿ ಒಂಥರ ಯುನೀಕ್ ಆಗಿ ಡಿಸೈನ್ ಮಾಡಿದ್ದಾರೆ, ಯುನೀಕ್ ಆಗಿ Decoration ಮಾಡಿದ್ದಾರೆ.
ಅಲ್ಲಿ ನೋಡಿ ಆನೆ. ಆನೆ ಅಂದರೆ ನಿಮ್ಗೆ ಏನು ನೆನಪಾಗುತ್ತೆ ಇತ್ತೀಚೆಗೆ? ಬಿಗ್ ಬಾಸ್ ನೋಡೋರ್ಗೆ ಅರ್ಥ ಆಗುತ್ತೆ. ನಾನು ಈ ಕಡೆ ಬಂದು ನೋಡಿದೆ, ಅಲ್ಲಿ ಕಾಣ್ತಿದೆ ಅಷ್ಟು ದೂರದಿಂದ ಈ ಕಡೆ ಆಲ್ಮೋಸ್ಟ್ ಈ ಕಡೆ ಎಲ್ಲ ಬಿಲ್ಡಿಂಗ್ಸ್ ಮೇಲೂ ಅದೇ Lighting ಹಾಕಿದ್ದಾರೆ. ಈ Mall ಈಚೆ Decoration ಮತ್ತು ಬಿಲ್ಡಿಂಗ್ಸ್ ಎಲ್ಲ ಸೂಪರ್ ಆಗಿದೆ. ಈಗ Decoration ಮಾಡಿದ್ದಾರೆ. ಇದು ಇನ್ಸ್ಟಾಗ್ರಾಮ್ ಪೋಸ್ಟ್ ಫ್ರೇಮ್ ಕೊಟ್ಬಿಟ್ಟು ಈ ಥರ ಮಾಡಿದ್ದಾರೆ. ಜಾವ್ ರಿತಿಕಾ, ಉದರ್ ಕಡೆ ಜಾವ್, ಝಾನ್ಸಿ ತುಂಬಿ ಜಾವ್. ಇದು ಗ್ರೀನ್ ಇದೆ, <laughs> ರಿತಿಕಾ ಫೇವ್ರೆಟ್ ಕಲರ್. <laughs> ಇಲ್ಲಿ ನಾನು ಹಿಂದೆ ಅವರಿಬ್ರು ಅಲ್ಲ, ಅಲ್ಲಿಬ್ರು ಇದ್ರು, ಅವ್ರನ್ನ ನೋಡ್ಬಿಟ್ಟು ನನಗೆ ಗೊತ್ತಾಯ್ತು ಲೈಕ್ ಓಕೆ ಇದೇನೋ ಇನ್ಸ್ಟಾಗ್ರಾಮ್ ಪೋಸ್ಟ್ Decoration ಮಾಡಿದ್ದಾರೆ ಅಂತ. ಇವರಿಬ್ರು ನೋಡಿ ಏನೋ ಪೋಸ್ಟ್ ಕೊಡ್ತಿದ್ದಾರೆ. <laughs> ನಾನು ಹೇಗೆ ಈ ಪ್ಲೇಸ್ನ ಮಿಸ್ ಮಾಡಿದೆ ಅಂತ ನಂಗೆ ಗೊತ್ತಿಲ್ಲ. ನಾನಿರೋದು ಸಿಟಿಯಲ್ಲೇ, ಬಟ್ ಈ ಕಡೆ ನಾನು ಬಂದಿಲ್ಲ ಯಾವತ್ತು. ಇಲ್ಲಿಂದ ಪರ್ಫೆಕ್ಟ್ ವ್ಯೂ ಗೊತ್ತಾಗುತ್ತೆ ನೋಡಿ ಬಿಲ್ಡಿಂಗ್ಸ್ದು. ಉಪ್ಸ್, ಯಾವುದೋ ಪ್ರಾಣಿದು. ನಾನಿಲ್ಲಿ ಮತ್ತೆ ವಿಂಟರ್ಸ್ ಅಲ್ಲ ಸಮ್ಮರ್ಸ್ಗೆ ಬಂದು ಒಂದ್ಸರಿ ಪ್ರಾಪರಾಗಿ ಫೋಟೋಶೂಟ್ ಮಾಡ್ತೀನಿ. ನನಗೆ ಈ ಜಾಗ ತುಂಬಾ ಇಷ್ಟ ಆಯಿತು. ನಾನು ಚಾಂಗ್ಚಿಂಗ್ ಅನ್ನೋ ಸಿಟಿ ನೋಡಿದ್ದೀನಿ, ಆ ಸಿಟೀಲೂ ಇದೇ ಥರನೇ ಇದೆ. ಪ್ರಾಬಬ್ಲಿ ಇದು ಅದಕ್ಕಿಂತ ಚೆನ್ನಾಗಿದೆ Mall. ಪೋಲಾರ್ ಬೇರ್ಗೆ ನಮ್ಮ ಜೊತೆ ಸೆಲ್ಫಿ ವಿಡಿಯೋ ಮಾಡಬೇಕಂತೆ. ಸೊ ಪೋಲಾರ್ ಜ ಬೇರ್ ಜೊತೆ ಒಂದು ಸೆಲ್ಫಿ ವಿಡಿಯೋ, ಪೋಲಾರ್ ಬೇರ್ ಜೊತೆ ಒಂದು ಸೆಲ್ಫಿ ಆಯಿತು.
ऐसे तू ऐसे भी ले सकती है, नीचे से करके पूरा।
ಎಸಾ ನೈ ಆಯ್ಗಾ. ಸೊ ಮಾಲ್ಗೆ ಎಂಟ್ರಿ ಆಗೋಣ. ಮಾಲ್ಗೆ ಎಂಟ್ರಿ ಆಗಿದ ತಕ್ಷಣವೇ ಇಲ್ಲಿ Tesla showroom, like Tesla show ಮಾಡ್ತಿದ್ದಾರೆ, ಕಾರ್ ಶೋ.
ನೀವು ಹಿಂದೆ Decoration ನೋಡ್ತಿದ್ದೀರಾ, ನನ್ನ ಫೇವ್ರೆಟ್ ಬಟರ್ಫ್ಲೈ Decoration ಮಾಡಿದ್ದಾರೆ. ಒಂಥರ ಫೇರಿ ಲ್ಯಾಂಡ್ಗೆ ಬಂದಂಗಿದೆ ಈ ಶಾಪಿಂಗ್ ಮಾಲ್ ಒಳಗಡೆ ಬಂದಾಗ. ಆ್ಯಂಡ್ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಇದು ಮೇನ್ ಅಟ್ರಾಕ್ಷನ್. ನಾನು ಇದೊಂದು ರೀಸನ್ಗೆ ನಾನಿಲ್ಲಿ ಬಂದಿದ್ದು. ನಾವು ಈ ಫೇರಿ ಥೀಮ್ಡ್ Christmas ಟ್ರೀ ಮುಂದೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದು. ಇಲ್ಲಿಂದ ಹೋಗೋಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ನೀವಿಲ್ಲಿ ನೋಡ್ತಿರೋ ಹಾಗೆ ಬಟರ್ಫ್ಲೈಸ್ ಎಷ್ಟು ಕ್ಯೂಟಾಗಿದೆ. ನನಗೆ ಫಸ್ಟ್ ಆಫ್ ಆಲ್ ಬಟರ್ಫ್ಲೈಸ್ ಅಂದರೆ ತುಂಬ ಇಷ್ಟ. ಸೊ ನಾನು ಇದನ್ನು ಅಡ್ಮೈರ್ ಮಾಡಿಕೊಂಡೆ ಇಲ್ಲೇ ಇದ್ಬಿಟ್ಟೆ. ಆ್ಯಂಡ್ ಸಾಕಷ್ಟು ಫೋಟೋಶೂಟ್ ಕೂಡ ಮಾಡಿದ್ವಿ. ನಾನು ಫೋಟೋಸ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ಹಾಗೆ ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಕೂಡ ಒಂದು ಯುನೀಕ್ Decoration ನ ಮಾಡಿದರು, ಗಿಫ್ಟ್ ಬಾಕ್ಸ್ ಒಳಗಡೆ ಹಾರ್ಟ್ ಇರೋ ಹಾಗೆ. ಸೊ ನಾನಿಲ್ಲೊಂದಷ್ಟು ಪೋಸಸ್ ಕೊಟ್ಟು ಒಂದಷ್ಟು ಫೋಟೋಸ್ ಕೂಡ ತೊಗೊಂಡೆ. ನಾವು ನಮ್ಮ ಪಾಡಿಗೆ ಫೋಟೋಶೂಟ್ ಮಾಡುವಾಗ ಮೂರು ಚೈನೀಸ್ ಹುಡುಗಿರು ಬಂದು ನಿಮ್ಮ ಜೊತೆ ಫೋಟೋ ತೊಗೋಬೋದಾ ಅಂತ ಕೇಳಿದರು. ನಿಮ್ಮನ್ ಕೈ ಶೋ ನಮಸ್ಕಾರ.
ನಮಸ್ಕಾರ. 这个是啥意思？
这个是你好，在印印度文这个是你好，
你好。你好，你好。
你好，对。OK OK。啊，你们可以说啊，Hello ಕನ್ನಡಿಗರು,
Hello.
Hello hello Karnataka ಜನ,
Hello,
Karnataka ಜನರು, ಹಲೋ.
Karnataka ಜನರು. Hello.
Okay. So ಅಲ್ಲಿ ನಮ್ಮ ನೋಡಿದಲ್ಲ ಚೈನೀಸ್ ಜನರು ಎಷ್ಟು ಫ್ರೆಂಡ್ಲಿ ಆಗಿದ್ರು ಅಂತ. ಸೊ ನನ್ನ ಇಬ್ಬರು ಫ್ರೆಂಡ್ಸ್ ವಾಶ್ರೂಮ್ಗೆ ಅಂತ ಹೋಗಿದ್ದಾರೆ. ನಾನು ಅಷ್ಟೊತ್ತಿಗೆ ಬೇರೆ ಈ ಕಡೆ ಮಾಲಲ್ಲಿ ಏನೇನು ಸಿಗುತ್ತಂತೆಲ್ಲ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಫ್ಲೋರಲ್ಲಿ ಸ್ವಲ್ಪ ಫುಡ್ ಐಟಮ್ಸ್ ಇಟ್ಟಿದ್ದಾರೆ. ಮತ್ತು ನೋಡ್ತಿರ್ಬೋದು ಅಲ್ಲಿ ಇನ್ನೊಂದು Christmas ಟ್ರೀ ಕಾಣ್ತಿದೆ. ಅಲ್ಲಿ ಇವಾಗ ಹೋಗೋಣ, ನನ್ನ ಫ್ರೆಂಡ್ಸ್ ಇಬ್ಬರು ಬರಲಿ, ಆಮೇಲೆ ಹೋಗೋಣ ಅಲ್ಲಿಗೆ. ಮತ್ತು ಇಲ್ಲಿ ರೂಫ್ ನೋಡಿ, ನೀವಿಲ್ಲಿ ರೂಫ್ ನೋಡ್ಬೋದು. ಚೆರಿ ಬ್ಲಾಸಮ್ದು ಥೀಮ್ ಹಾಕಿ ಇಟ್ಬಿಟ್ಟಿದ್ದಾರೆ ರೂಫ್ ಮೇಲೆ.
ಇನ್ನೊಂದು ಯೂನಿಕ್ ಆಗಿದ್ದಿದ್ದೇನೆಂದರೆ ಈ ಎಸ್ಕಲೇಟರ್ ಮೇಲೆ ಹಾರ್ಟ್ ಡಿಸೈನ್ ಮಾಡಿದರು. ನಾನು ಇದುವರೆಗೂ ಎಲ್ಲೂ ಎಸ್ಕಲೇಟರ್ ಮೇಲೆ ಈ ಥರ ಹಾರ್ಟ್ ಡಿಸೈನ್ ಮಾಡಿದ್ದನ್ನು ನೋಡಿರಲಿಲ್ಲ. ಇದು ಒಂಥರ ಕ್ಯೂಟಾಗಿತ್ತು. ಈ ಸೆಕೆಂಡ್ Christmas ಟ್ರೀನ ಫುಲ್ಲು ಬೋ ಮತ್ತು ಬಟರ್ಫ್ಲೈಸಿಂದ ಡೆಕೋರೇಟ್ ಮಾಡಿದರು. ಇದು ಕೂಡ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಮಾಲ್ದು ಈ ಕಡೆ ಸೆಕ್ಷನ್ ನೋಡಿದ್ರೆ ಒಂಥರ ಫ್ರೆಂಚ್ ಬ್ರಿಟಿಷ್ ವೈಬ್ಸ್ ಕೊಡ್ತಿತ್ತು. ಚೈನೀಸ್ ಸ್ಟೈಲ್ ಅಂತೂ ಇದು ಅಲ್ವೇ ಅಲ್ಲ. ಇಷ್ಟು ವರ್ಷ ಚೈನಾಲಿದ್ದು ನಿಮಗೆಲ್ಲ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಇಂಡಿಯಾ ಬಿಟ್ಟರೆ ನೆಕ್ಸ್ಟ್ ಚೆನ್ನಾಗಿರೋ ಜಾಗ ನೋಡೋದಿಕ್ಕೆ ಅಂದರೆ ಅದು ಚೈನಾ. ನಾನು ಇವ್ರನ್ನ ಹೊಗಳ್ತಿದ್ದೀನಿ ಇಲ್ಲ ಇವ್ರ ಪರವಾಗಿ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡಿ, ಯಾಕಂದರೆ ನಾನು ಇಲ್ಲಿ ಇದ್ದು ಇಲ್ಲಿ ವಾಸ್ತವನ ನೋಡಿ ನಿಮಗೆ ಹೇಳ್ತಿದ್ದೀನಿ. ನಮ್ಮ ದೇಶದವರು ಹೇಗೆ ಎಷ್ಟು ಡೆವಲಪ್ಮೆಂಟ್ ಆದ್ರೂ ನಮ್ಮ ಕಲ್ಚರ್ನ ಹೇಗೆ ಬಿಟ್ಕೊಟ್ಟಿಲ್ವೋ, ಈ ಚೈನಾ ದೇಶ ಕೂಡ ಹಾಗೆ ಎಷ್ಟು ಡೆವಲಪ್ ಆದ್ರೂ ಅವ್ರ ಕಲ್ಚರ್ನ ಅವರು ಬಿಟ್ಕೊಟ್ಟಿಲ್ಲ. ಟ್ರಾವೆಲ್ ಡೆಸ್ಟಿನೇಷನ್ಸ್ ಅಂತ ಬಂದರೆ ಫಸ್ಟ್ ಜನರು ಹೇಳೋದೇ America, Switzerland, U K, France ಅಂತ. ಬಟ್ ಎಲ್ಲ ಕಂಟ್ರಿಗಿಂತ ನಾನು ಚೈನಾ ಬೆಸ್ಟ್ ಅಂತ ಹೇಳ್ತೀನಿ.
ಈ
ಯಾಕಂದರೆ ಈ ಎಲ್ಲ ಕಂಟ್ರಿಲಿರೋ ಕಾಂಬಿನೇಷನ್ ನಿಮ್ಗೆ ಚೈನಾ ಒಳಗಡೆ ಸಿಗುತ್ತೆ. ನೀವು ಒಂದು ಮಂತ್ ಟ್ರಿಪ್ ಹಾಕಿದ್ರೂ ನಿಮಗೆ ಸಾಕಾಗಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿರೋ ಜಾಗಗಳಿಲ್ಲಿದೆ. ನಾನಿಲ್ಲಿ ಐದು ವರ್ಷದಿಂದ ಇದ್ದೀನಿ, ಆದ್ರೂ ನನಗೆ ಎಲ್ಲ ಜಾಗ ನೋಡೋಕ್ಕೆ ಆಗಿಲ್ಲ.
ಸೊ ನೀವು
ಯಾರಾದರೂ ಟ್ರಾವೆಲ್ ಆಬ್ಸೆಸ್ಡ್ ಆಗಿದ್ದರೆ ಚೈನಾನ ನಿಮ್ಮ ಲಿಸ್ಟಲ್ಲಿ ಡೆಫಿನೆಟಾಗಿ ಹಾಕ್ಕೊಳ್ಳಿ. ಆ್ಯಂಡ್ ತುಂಬ ಕಾಸ್ಟ್ ಎಫೆಕ್ಟಿವ್ ಟ್ರಿಪ್ ಕೂಡ ನಿಮಗೆ ಆಗುತ್ತೆ. ನನ್ನ ಫ್ರೆಂಡ್ಸ್ ಯಾವುದಾದ್ರೂ ಊಟ ಜಾಗ ಚೆನ್ನಾಗಿದೆಯಾ ಅಂತ ನೋಡ್ಕೊಂಡು ಬರೋಕ್ಕೆ ಹೋದರು. ಅಲ್ಲಿವರೆಗೂ ನಾನು ನಿಮಗೆ ಲೆಗೋ ಲೆಗೋ ಸಿಟಿನ ತೋರಿಸ್ತೀನಿ. ನಾನು ಯಾವತ್ತೂ ಈ ಲೆಗೋ ಲ್ಯಾಂಡ್ಗೆ ಹೋಗಿಲ್ಲ, ಅಂದರೆ ಲೆಗೋ ಶಾಪ್ಸ್ಗೆ. ನೋಡಿ, ಇದೆಲ್ಲ ಲೆಗೋ ಅಲ್ಲೇ ಬಿಲ್ಡ್ ಮಾಡಿರೋದು. ಒಳಗಡೆ ಹೋಗೋಣ ಬನ್ನಿ. ಬರೀ ಮಕ್ಕಳೇ ಇದ್ದಾರೆ ಇಲ್ಲಿಗೆ. ನೋಡಿ ಎಷ್ಟು ಕ್ಯೂಟಾಗಿದೆ. ಬೆಲೆ ನೋಡಿ, ತ್ರೀ ಸಿಕ್ಸ್ಟಿ ನೈನ್ ಯಾನ್ ಅಂತ. ಇದು ಫೈವ್ ನೈಂಟಿ ನೈನ್ ಯಾನ್ ಅಂದರೆ ಹೆಚ್ಚು ಕಮ್ಮಿ four thousand to six thousand rupees ಬೆಲೆ ಇದೆಲ್ಲ. ಇಷ್ಟು ಚಿಕ್ಕದು. ನಮ್ಮ ಅಣ್ಣನ ಮಗ ಅಂದರೆ ನನ್ನ ಅಳಿಯನ ಇಲ್ಲಿ ಏನಾದರೂ ಕರ್ಕೊಂಬಂದ್ಬಿಟ್ರೆ ಫುಲ್ ಅಂಗಡಿನೇ ಬೇಕು ಅಂತ ಕುತ್ಕೊತಾನೆ. ಆ್ಯಂಡ್ ಅವನ್ನ ನೋಡಿ ನಾನು ಒನ್ ಇಯರ್ ಆಗ್ತಾ ಬಂತು, ತುಂಬಾ ಮಿಸ್ ಮಾಡ್ಕೊತೀನಿ ಅವನ್ನ. ಸೆಲ್ಫಿ ವಿಡಿಯೋ ತೊಗೊಂಡ್ಬಿಡೋಣ Christmas ಟ್ರೀ ಜೊತೆ. ಇಲ್ಲಿ ಬೊಕೆ ಶಾಪ್ ಒಂದಿದೆ. ಇಲ್ಲಿ ಒಂದು ಹೂ ನಿಮಗೆ ತೋರಿಸ್ಬೇಕು. ಇಲ್ಲಿ ನೋಡಿ, ಮಲ್ಟಿ ಕಲರ್ ಹೇಗೆ ಪೇಂಟ್ ಮಾಡಿದ್ದಾರೆ ಇದನ್ನ ಅಂತ.
Decoration ಜೊತೆ ಆಡ್ತಿದ್ದಾಳೆ, ಅದು ಸೀರಿಯಸ್ ಮುಖ ಇಟ್ಕೊಂಡು. ಮತ್ತೆ ಹಾರ್ಟ್ಸ್ ಮೇಲೆ ಕಾಲಿಟ್ಟು ಹೋಗೋಣ. ಇದ್ರ ಮಧ್ಯೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಇವಾಗ ನಾವು ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಆ ಕಡೆ ವಿಕ್ಟೋರಿಯಾ ಸೀಕ್ರೆಟ್ ಇದೆ, ಪಿಜ್ಜಾ ಹಟ್ ಇದೆ, ಆ್ಯಂಡ್ ಇಲ್ಲಿ ಯಾವುದೋ ಒಂದು ಟೀ ಅಂಗಡಿ ಇದೆ. ಇಲ್ಲಿ ನಂಗೆ ಬ್ರ್ಯಾಂಡ್ ಹೆಸರು ಓದೋಕ್ಕೆ ಬರ್ತಿಲ್ಲ, ಬ್ಯಾಡ್ಗ್ಲಿ ಮಿಶ್ಕಾ. ಸೊ ಸಾರಿ, ನಾನು ಬ್ರ್ಯಾಂಡ್ ನೇಮು ರಾಂಗಾಗಿ ಪ್ರೊನೌನ್ಸ್ ಮಾಡಿದ್ದೀನಿ ಅಂದರೆ, ಬಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ನಮ್ಮ ಲೆವೆಲ್ ಡ್ರೆಸ್ಸಸ್ ಅಲ್ಲ ಅಂತ ನನಗೆ ಗೊತ್ತು. ಇದು International Mall ಆಗಿರೋದ್ರಿಂದ ಎಲ್ಲ International ಬ್ರ್ಯಾಂಡ್ಸಲ್ಲಿದೆ. ಇಲ್ಲಿ ಜೂ ಛೋಂಗ್ ಯುನ್, ಇದು ಚೈನೀಸ್ ಅಂತ ಗೊತ್ತು, ಯಾಕಂದರೆ ಈ ಹೆಸರು ಚೈನೀಸ್ ಥರನೇ ಇದೆ. ನೋಡಿ ಎಷ್ಟು ಯುನೀಕ್ ಆಗಿದೆ. ಅಲ್ಲಿ ನೋಡಿದ್ರೆ ಬೇಬ್ ಇದೆ, ಇಲ್ಲಿ ವೆಂಟಿ ಇದೆ, ಆ್ಯಂಡ್ ಇದು I C B ಅನ್ನೋ ಸ್ಟೋರ್. ಅಲ್ಲಿನೂ ಬೇರೆ ಬೇರೆ ಯಾವುದ್ಯಾವುದೋ ಇದೆ. ನನಗೆ ಬ್ರ್ಯಾಂಡ್ ಹೆಸರು ಹೇಳೋಕೆ ಗೊತ್ತಿಲ್ಲ. ಇಲ್ಲಿ ಇಟ್ ಅನ್ನೋದಿದೆ, ಒಳಗಡೆ ಏನೋ ಚೆನ್ನಾಗಿದೆ. ಅಲ್ಲಿ ನಮಗೆ Sephora Mall ಕಾಣ್ತಿದೆ, ಅಲ್ಲಿ Sephora ಶಾಪ್ ಕಾಣ್ತಿದೆ, Mall ಅಲ್ಲ ಸಾರಿ. ಅಲ್ಲಿ ಒಂದ್ಸರಿ ಹೋಗ್ಬಿಟ್ಟು ಬರೋಣ. ಮೇಲ್ಗಡೆಯಿಂದ ಎಷ್ಟು ವ್ಯೂ ಚೆನ್ನಾಗಿದೆ ನೋಡಿ. ಈ ಆ್ಯಂಗಲಿಂದ ನೋಡಿ ಎಷ್ಟು ಸುಂದರವಾಗಿದೆ ಇದು. ನೀವಿಲ್ಲಿ ನೋಡ್ತಿರ್ಬೋದು ಬಟರ್ಫ್ಲೈಸ್ ಮೂವ್ ಆಗ್ತಿದೆ. ಇವಳು ನೋಡೋಕೆ ಐಶ್ವರ್ಯ ರೈ ಥರ ಇಲ್ವಾ ಸ್ವಲ್ಪ, ಚೈನೀಸ್ ಐಶ್ವರ್ಯ ರೈ. ಇವಳು ಇಲ್ಲ ಅಂತಿದ್ದ ಇವಳು. ನನಗಂತೂ ಇವಳು ಐಶ್ವರ್ಯ ರೈ ಥರನೇ ಕಾಣ್ತಿಲ್ಲ, ಅದು ಚೈನೀಸ್ ವರ್ಷನು. ಸೊ ಇದು Sephora. Sephora ಒಳಗಡೆ ಒಂದ್ಸರಿ ಹೋಗ್ಬಿಟ್ಟು ನೋಡೋಣ. ನನಗೆ ಇಲ್ಲೊಂದು ಲಿಪ್ಸ್ಟಿಕ್ ಇಷ್ಟ ಆಯಿತು. ನಾನು ಫಸ್ಟ್ ಇಯರಲ್ಲಿ ಒಂದು ತೊಗೊಂಡಿದ್ದೆ ಲಿಪ್ಸ್ಟಿಕ್, ಬಟ್ ನನಗೆ ಗೊತ್ತಿಲ್ಲ ಇಲ್ಲಿ ಸಿಗುತ್ತೋ ಇಲ್ವೋ ಅಂತ. ನೋಡೋಣ.
ये Same तुम्हारा
Show me your face. I think it's the same, yeah.
Same.
Same है क्या?
Same.
哎呀，这是可以。
ये ये कलर है मेरे पास।
Yeah, show me. Yeah.
强。
So ಇವಳು ಆ ಕಲರ್ ಟ್ರೈ ಮಾಡ್ತಿದ್ದಾಳೆ. ನನಗೆ ಇಲ್ಲೊಂದು ಮ್ಯಾಟ್ ಲಿಪ್ಸ್ಟಿಕ್ ಇತ್ತು, ಗೊತ್ತಿಲ್ಲ ಅದು ಶೇಡ್ ನಾನು ಮರ್ತೋಗಿದ್ದೀನಿ, ಫಸ್ಟ್ ಇಯರಲ್ಲಿ ತೊಗೊಂಡಿದ್ದು, ಅದನ್ನ ಹುಡ್ಕೋಕೆ ಟ್ರೈ ಮಾಡ್ತಿದ್ದೀನಿ. Ritika, show. I <laughs> am posting this. Show. <laughs> ರಿತಿಕಾಗೆ ಆ ಶೇಡ್ ಇಷ್ಟ ಆಯ್ತಂತೆ. ಅಲ್ಲಿವರೆಗೂ ನಾನು ನಿಮಗೆ ಸೆಫೋರಲ್ಲಿ ಬೇರೆ ಬೇರೆ ಕಡೆ ತೋರಿಸ್ತೀನಿ. ಇಲ್ಲೆಲ್ಲ ಪರ್ಫ್ಯೂಮ್ಸ್ ಇದೆ. ಸೊ ಬೈಯಿಂಗ್ that ನೇನೆ ಖರೀದ್ಲು. ಸೊ ರಿತಿಕಾಗೆ ಆ ಶೇಡ್ ಇಷ್ಟ ಆಯ್ತಂತೆ, ಸೊ ಅವಳು ತೊಗೊತಿದ್ದಾಳೆ ಅದನ್ನು. ಅದರ ಬೆಲೆ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ಯಾನ್, ಅಂದರೆ ತೌಸಂಡ್ ಟೂ ಹಂಡ್ರೆಡ್ ಹೆಚ್ಚು ಕಮ್ಮಿ. ಸೊ ಅವಳು ತೊಗೊಳೋವರೆಗೂ ನಾನು ಈ ಕಡೆ ತೋರಿಸ್ತೀನಿ ನಿಮಗೆ. ಡಿಫ್ರೆಂಟ್ ಬ್ರ್ಯಾಂಡ್ಸ್ ಇದೆ ಇಲ್ಲಿ. ನಾನು ಯಾವುದಾದ್ರೂ ಒಂದು ಇಂಡಿಯನ್ ಮಾಡೆಲ್ ಫೇಸ್ ಹಾಕಿದಾರ ಅಂತ ಹುಡುಕ್ತಿದ್ದೀನಿ, ಎಲ್ಲೂ ಇಲ್ಲ, ಎಲ್ಲ International ಸೆಲೆಬ್ರಿಟೀಸ್. ಓ, ಇಲ್ಲಿ ಜಾನಿ ಡೆಪ್ ಇದ್ದಾರೆ ನೋಡಿ, one of my favourite celebrity. Indian ಯಾರೂ ಇಲ್ಲ, ಅವರೊಬ್ಬರು ಮಾತ್ರ. ನನಗಂತೂ ಐಶ್ವರ್ಯ ರಾಯ್ ಥರನೇ ಕಾಣ್ತಿದ್ದಾರೆ. ನಾನು ಅವ್ರದ್ದು ಜಾನಿ ಡೆಪ್ದು ಒಂದು ಸರಿ ಆ ಫ್ರೇಗ್ರೆನ್ಸ್ನ ನಾನು ಸ್ಮೆಲ್ ಮಾಡಬೇಕು, ಯಾಕಂದರೆ ಅದಕ್ಕೆ ಸ್ವಲ್ಪ ಆ್ಯಂಬರ್ ಹರ್ಡ್ ಮತ್ತು ಜಾನಿ ಡೆಪ್ದು ಕೇಸ್ ನಿಮಗೆ ಗೊತ್ತಾದಾಗ ಅವ್ರದ್ದು ಈ ಸ್ವಾವೇಜ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಹೈಪ್ ಮಾಡಿಬಿಟ್ಟಿದ್ರು. ಸೊ ನಾನು ಅದನ್ನು ಸ್ಮೆಲ್ ಮಾಡ್ತೀನಿ ಒಂದು ಸರಿ. ಸೊ ಇಲ್ಲಿ ನೋಡ್ಬೋದು ಅದ್ರ ಪರ್ಫ್ಯೂಮ್. ಓಕೆ, ಇದು ಹೈಪ್ ಕೊಟ್ಟಷ್ಟು ರೇಂಜ್ಗಿಲ್ಲ, ಯಾಕಂದರೆ ಇದ್ರ ಬೆಲೆ ನೋಡಿ ತೌಸಂಡ್ ಟ್ವೆಂಟಿ ಯಾನ್, ಅಂದರೆ ಪರ್ಫ್ಯೂಮ್ ಬೆಲೆನೇ ಪರ್ಫ್ಯೂಮ್ ಹಾಂ ಪರ್ಫ್ಯೂಮ್ ಬೆಲೆನೇ ಹನ್ನೊಂದು ಸಾವಿರ ರೂಪಾಯಿ. ಇವಾಗ ತೋರಿಸ್ತಾ ಅಲ್ವಾ ಈ ಪರ್ಫ್ಯೂಮ್ ಸ್ವಾವೇಜ್ ಜಾ ಜಾನಿ ಡೆಪ್ದು, ಜಾನಿ ಡೆಪ್ ಪಾರ್ಟ್ನರ್ ಆಗಿರೋದು. ಸೊ ಡಿಯೋರ್ದು ಹನ್ನೊಂದು ಸಾವಿರ ಪರ್ಫ್ಯೂಮ್, ಅಷ್ಟು ಹೈಪ್ ಇಲ್ಲ. ಆ್ಯಂಡ್ ಮುಂದಕ್ಕೆ ಮುಂದಕ್ಕೆ ಯಾವಾಗಾದರೂ ಒಂದಿನ ತೊಗೊಳೋಣ. ಸೊ ಅದಕ್ಕಷ್ಟು ಹೈಪ್ ಇಲ್ಲ. ಸ್ಮೆಲ್ ಸ್ವಲ್ಪ ಪಾರ್ಕ್ ಎವೆನ್ಯೂ ಥರನೇ ಇದೆ. ಸೊ ಇಷ್ಟೇ ಈ ಮಾಲಲ್ಲಿ ಜಸ್ಟ್ International ಬ್ರ್ಯಾಂಡ್ಸ್ ಇಟ್ಟಿದ್ದಾರೆ ಅಷ್ಟೇ. ಸೊ ಇದು ಯಾಕೆ ಉಲ್ಟಾ ಹಾಕಿದ್ದಾರೆ ಅಂತ ಗೊತ್ತಾಗಿಲ್ಲ. ಇದು ಕ್ಯೂ ಉಲ್ಟಾ ಹೇಗೆ?
ಡ್ಯಾನ್ ನಾಂಗ್. ಸೊ ಇಲ್ಲಿ ಜಸ್ಟ್ International ಆ್ಯಂಡ್ ಒಂದೆರಡು ಚೈನೀಸ್ ಬ್ರ್ಯಾಂಡ್ಸ್ ಇದೆ, ಅದು ಬಿಟ್ಟರೆ ಏನಿಲ್ಲ ಮಾಲಲ್ಲಿ. ಆ್ಯಂಡ್ ನಾನು ಒಳಗಡೆ ಹೋಗಿ ನಿಮಗೆ ಬೆಲೆ ತೋರ್ಸೋಕ್ಕೆ ನಮ್ಮ ಸದ್ಯಕ್ಕೆ ಇವಾಗ ಸೈಡಲ್ಲಿ ಟೈಮ್ ಇಲ್ಲ.
सारे International ब्रांड्स है ना यहाँ पे,
ಹಾಂ हाँ, सब International है, बीच बीच में एक एक चाइनीज़ वाला है।
सारे International ब्रांड्स है। बोला इतने लोग नहीं है, और या फिर बहुत ज़्यादा International ब्रांड्स है ना, तो लोग नहीं आते हैं।
हाँ, शायद International है ना ज़्यादा, तो इसलिए लोग नहीं है। ಇಲ್ಲೆಲ್ಲ ನೈಕಿ, ನಿಂಟೆಂಡೋ ಸ್ವಿಚ್.
पूरा जो
ಹಾಂ, ಇವಳು ನೋಡಿ ಅವಳ ಥರ ಇಮಿಟೇಟ್ ಮಾಡಿ ಪೋಸ್ ಕೊಡ್ತಿದ್ದಾಳೆ. ಹಾಂ ಹಾಂ ಠೀಕ್ ಹೈ. ಹಾಂ ಹಾಂ ಅಚ್ಚಾ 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 ಅಚ್ಚಾ. ಸೊ ಇವಳು ಪೋಸ್ ಹೆಂಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದೊಂದು ಮಾಡೆಲ್ದು ಪೋಸ್ ಕೊಡ್ತಿದ್ದಾಳೆ ಇವಳು. ಝಾನ್ಸಿ ನೋಡಿ ಅದನ್ನ ಅಡ್ಮೈರ್ ಮಾಡ್ತಿದ್ದಾಳೆ. ಕ್ಯಾ ಏ ಅವಳು ಇದ್ರ ಹತ್ರ ಓಡ್ ಬಂದ್ಲು. ಏನಾ ಇದು ನಿಜವಾದ ಲಾಮಾ ಥರನೇ ಇದೆ, ಉಗಿಯುತ್ತಲ್ಲ ನಿಮ್ಮಲ್ಲಿದು. ಸೊ ಇದು ಫೈನಲ್ ಫ್ಲೋರ್. ಇಲ್ಲಿ ನೋಡಿ ಕ್ಲೀನ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಚಲ್ತಾ ಇರ್ಕೋ. ಸೊ ನಾವಿವಾಗ ಈ ಎಲಿವೇಟರ್ ತಗೊಂಡು ಕೆಳಗಡೆ ಹೋಗ್ತೀವಿ, transparent elevator. So mall exploring ಆಯಿತು. ನಾವಿನ್ನು ಆಚೆ ಹೋಗ್ಬಿಟ್ಟು ಏನಾದರೂ ತಿಂತೀವಿ. ರಿತಿಕಾಗೆ ಜಾಸ್ತಿ ಹೊಟ್ಟೆ ಹಸಿತಾ ಇದೆ ಅಂತೆ. ಸೊ ಮಾಲಿಂದ ಆಚೆ ಬಂದ್ವಿ.
पूरा ठंड पड़ी है।
ಅಭಿಯಾನ ಇವಾಗ ಚಳಿ ಆಗ್ತಿದೆ ಸ್ವಲ್ಪ ಸ್ವಲ್ಪ. ಆ್ಯಂಡ್ ಇಲ್ಲಿಂದ ವ್ಯೂ ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಒಂದ್ಸರಿ ಫೈನಲ್ ಆಗಿ ನಾನು ನಿಮಗೆ ಒಂದು ವ್ಯೂ ತೋರಿಸ್ಬಿಡ್ತೀನಿ, full three sixty degree view. I mean ನನ್ನ ಜೊತೆ ಅಲ್ಲ, ಸಪ್ರೇಟಾಗಿ ತೋರಿಸ್ತೀನಿ ಇವಾಗ.
ಈ ಮಾಲ್ಗೆ ಬಾಯ್ ಬಾಯ್ ಹೇಳಿಬಿಟ್ಟು ಇನ್ನೊಂದ್ಸರಿ ಬರೋಣ ಅಂತ ಹೇಳ್ತಾ ಮಾಲ್ಗೆ ಬಾಯ್ ಬಾಯ್ ಹೇಳೋಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. Okay, bye bye. ಸಜಿಯನ್, say bye bye.
Bye bye.